ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಪುಣ್ಯಕೋಟಿ ಕೃಷಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಇದರ ಅಧ್ಯಕ್ಷರಾಗಿರುವಂತಹ ಮಾನ್ಯ ಶೇಖರಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿರೋದು ಉದ್ದೇಶ ಏನಪ್ಪಾ ಅಂತಂದ್ರೆ, ಇಲ್ಲಿ ಸಮಾಜದಲ್ಲಿರ್ತಕ್ಕಂತಹ ವಿಕಲಚೇತನರಿಗೆ, ನಿರುದ್ಯೋಗ ಯುವಕರಿಗೆ ಮತ್ತು ಮಹಿಳೆಯರಿಗೆ ಸ್ವಾವಲಂಬಿ ಜೀವನ ಕಟ್ಟಿಕೊಳ್ಳಲು, ಸ್ವ ಉದ್ಯೋಗ ಮಾಡಿಕೊಳ್ಳಲು ಹಲವಾರು ರೀತಿಯಿಂದ ನಮ್ಮ ಸಂಸ್ಥೆಯ ಮೂಲಕ ನಾವು ಅವ್ರ ಉದ್ಯೋಗ ಮಾಡಿಕೊಳ್ಳಿಕ್ಕೆ ಸಬ್ಸಿಡಿಯ ಮುಖಾಂತರ ದಿನನಿತ್ಯ ಕಾರ್ಯವನ್ನು ಮುಗಿಸಿಕೊಳ್ಳಲು, ತಮ್ಮ ಕೆಲಸವನ್ನು ಮಾಡಿಕೊಳ್ಳಲು ಒಂದು ಅನುಕೂಲ ಆಗುವ ಒಂದು ದೃಷ್ಟಿಯಿಂದ ನಾವು ಒಂದು ಮೊದಲನೇ ನಮ್ಮ ಯೋಜನೆ ಇಲ್ಲಿ ಹೊಸೂರು ಗ್ರಾಮ ಪಂಚಾಯತಿಯ we are W ಆಗಿ ಸಂಯೋಜಕರಾದಂತಹ ಅನ್ನಪೂರ್ಣ ಕುದುರೆ ಅವ್ರಿಗೆ ಸಂಪರ್ಕ ಮಾಡಿದಾಗ ಅವರು ನಾಲ್ಕಾರು ಜನರು ಹೇಳಿದ್ರು. ಈ ರೀತಿಯಾಗಿ ನಾವು ತಿಳಿಸ್ಕೊಟ್ಟಾಗ ನಾವು ಅವ್ರಿಗೆ ಬಂದು ಸ್ವತಃ ನಾವು ಅವ್ರಿಗೆ ಕೊಡಿಸಿದ್ದೇವೆ. ಅದರಲ್ಲಿ ಮೊದಲನೇದಾಗಿ ನಾವು WHEEL CHAIR ತೆಗೆದುಕೊಂಡಂತಹ ನೇರವಾಗಿ ಫಲಾನುಭವಿಗಳನ್ನ ಇಲ್ಲಿ ನೋಡ್ಬೋದು.
ನಾವು ಹೊಸೂರ್ ಪಂಚಾಯತಿಯ we are W. ನನ್ನ ಹೆಸರು ಅನ್ನಪೂರ್ಣ ಕುದ್ರಿ ಅಂತ ಹೇಳಿ. ನಾ ನಮ್ಮೂರೊಳಗೆ ಒಂದ್ ನೂರ ಐದು ಜನ ವಿಕಲಚೇತನರಿದ್ದಾರೆ. ಅದರೊಳಗೆ ನಾಲ್ಕು ಜನಕ್ಕೆ WHEEL CHAIR ಅವಶ್ಯಕತೆವಾಗಿತ್ತು. ಅವರಲ್ಲಿ ಮೊದಲನೇದವರಿಗೆ ಮಲ್ಲಪ್ಪ ಹೂಗಾರ್, ಇವರಿಗೆ WHEEL CHAIR ಅವಶ್ಯಕತೆ ಇತ್ತು. ಪುಣ್ಯಕೋಟಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯವರ ಕಾರ್ಯದರ್ಶಿಗಳಾದಂತ ಶ್ರೀ ಸಂಗಮೇಶ್ ಸರ್ ಸಾಗುಂದಿ ಅವರಿಗೆ ಹೇಳಿದ್ರು. ಅವ್ರಿಗೆ ನೇರವಾಗಿ ನಮ್ಮ ವಿಕಲಚೇತನರಿಗೆ ಸ್ವಲ್ಪ ಹೆಲ್ಪ್ ಆಗತ್ರಿ ಸರ್, ಆ ಅವ್ರಿಗೆ WHEEL CHAIR ಅನ್ನ ಕೊಡಿಸ್ರಿ ಅಂತ ಹೇಳಿದಾಗ ಅವರು ಬೆಂಗಳೂರಿಗೆ ಕಳಿಸ್ಕೊಡ್ತೀವ್ರಿ ಮೇಡಮ್ ಅವರ, ಕಳಿಸ್ರಿ ಅಂತ ಹೇಳಿದ್ರು. ಹಾಗಾಗಿ ನಾನು ಈ ನಾಲ್ಕು ಕ್ಯಾಂಡಿಡೇಟ್ ಅನ್ನ ರೆಡಿ ಮಾಡಿ ಬೆಂಗಳೂರಿಗೆ ಕಳಿಸಿದೆ. ಅದರಿಂದ ನಮ್ಮ ವಿಕಲಚೇತನರಿಗೆ ತುಂಬಾ ಅನುಕೂಲವಾಗಿದೆ. ಆ ಸಂಸ್ಥೆಯವರಿಗೆ ತುಂಬಾ ಧನ್ಯವಾದಗಳು.
ಈ ನಿಮ್ಗ WHEEL CHAIR ಅನ್ನ ಯಾರು ಕೊಡ್ಸಿದ್ರೆ ನಿಮ್ಗೆ?
ಪುಣ್ಯಕೋಟಿ ಸಂಸ್ ಸಂಸ್ಥೆಯಿಂದ ಜಾಲಿಹಾಳ್ ಶೇಖರಗೌಡ ಪಾಟೀಲ್ ಇವರ ಅಧ್ಯಕ್ಷತೆಯಲ್ಲಿ ಹ್ಮ್, ಕೊಡಿಸಿದ್ದಾರೆ.
ಇದು WHEEL CHAIR ಹೇಗ್ ಸಿಕ್ತು ನಿಮ್ಗೆ?
ಪುಣ್ಯಕೋಟಿ ಸಂಸ್ಥೆಯಿಂದ ಬೆಂಗಳೂರಿಗೆ ಕರ್ಕೊಂಡು ಹೋಗಿ ಅಲ್ಲಿಂದ ಹ್ಮ್, ಕಳಿಸಿದ್ದಾರೆ.
ಬೆಂಗಳೂರಿಗೆ ನೀವು ಹೋಗ್ಬೇಕಾದ್ರೆ ಆ, ನಿಮ್ಮ ಸ್ವಂತ ಖರ್ಚಿನಲ್ಲಿ ಹೋದ್ರೆ ಹೆಂಗೆ?
ಆ, ಸಂಸ್ಥೆ ಪುಣ್ಯಕೋಟಿ ಸಂಸ್ಥೆ
ಸಂಸ್ಥೆ ಹೋಗ ಬರೋ ಖರ್ಚು ಯಾರು ನೋಡ್ಕೊಂಡ್ರಿ?
ಎಲ್ಲ ಅವ್ರ ಸಂಸ್ಥೆ.
ಈ ನಿಮ್ WHEEL CHAIR ಕೊಡ್ಬೇಕಾದ್ರ ಈ ಪುಣ್ಯಕೋಟಿ ಎನ್ ಜಿ ಒದವ್ರು ನಿಮ್ಮ ಹತ್ರ ಏನಾದ್ರು ಶುಲ್ಕ, ಫೀಸು, ರೊಕ್ಕ ಏನಾದ್ರು ತಗೊಂಡ್ರ?
ಏನು ತಗೊಂಡ್
ಫೀಸ್ ಗೀಸ್ ಏನೋ ತಗೊಂಡಿಲ್ರಿ ಉಚಿತವಾಗಿ.
ಏನು ತಗೊಂಡಿಲ್ಲ.
ಹಾಗಾದ್ರೆ ಆ, ಈ ನಿಮ್ಗೆ WHEEL CHAIR ಕೊಟ್ಟಿದೀವಲ್ಲ, WHEEL CHAIR ನಿಮ್ಗ ಯಾವ ರೀತಿಯಾಗಿ ಅನುಕೂಲ ಆಗಿದೆ?
ಹ್ಮ್ ನಮಗ ಹೊರಗಡೆ ಹೋಗಕ್ ಅನುಕೂಲ ಆಗೈತಿ, ಹೊರಗಡೆ ಮನಿ ಬಿಟ್ಟು ಹೊರಗೆ ಬರಕ ಅನುಕೂಲ ಆಗೈತಿ.
WHEEL CHAIR ಕೊಡಿಸಿದ ಮೇಲೆ ಆ, ಮೊದಲಿಂದು ಮತ್ತೆ ಈಗಿಂದು ಯಾವ ರೀತಿಯಾಗಿ ನಿಮ್ದು ಬದಲಾವಣೆ ಆಗಿದೆ?
ಹ್ಞೂ WHEEL CHAIR ಕೊಡಕ್ಕಂತ ಮೊದ್ಲೇಕ್ ನಾವು ಮನ್ಯಾಗ ಕುಂತಿದ್ದೀವಿ, ಎಲ್ಲಿ ಹೊರಗಡೆ ಬಂದಿದ್ದಿಲ್ಲ. WHEEL CHAIR ಕೊಟ್ಟಿಂದ ಹೊರಗಡೆ ಬರಕ.
ಈಗ ಎರಡನೇ ಫಲಾನುಭವಿ ಆದಂತ ಯಪ್ಪ ವಾಡೆಪ್ಪ ಯಾಕನಾಳ್ ಅವರನ್ನ ಮಾತಾಡಿಸೋಣ.
ನಿಮ್ಗೆ ಈ WHEEL CHAIR ಯಾವ ರೀತಿಯಾಗಿ ಹೇಗೆ ಸಿಕ್ತ್ರಿ ನಿಮಗೆ?
ಹ್ಮ್ ಈ ಪುಣ್ಯಕೋಟಿ ಎನ್ ಜಿ ಒ ಸಂಸ್ಥೆಯಿಂದ ಅದರ ಶೇಖರಗೌಡ ಪಾಟೀಲ್ ಅವರು ನಮ್ಮನ್ನು ಬೆಂಗಳೂರಿಗೆ ಕಳಿಸಿದ್ದಾರೆ.
ಹ್ಮ್
ಅವರು ಅವ್ರ ವತಿಯಿಂದ, you are W ವತಿಯಿಂದ ಮತ್ತು ಬೆಂಗಳೂರಿಗೆ ಕಳಿಸಿ ನಮಗೆಲ್ಲ ಖರ್ಚು ವೆಚ್ಚಗಳನ್ನು ಅವರು ನೋಡ್ಕೊಂಡಿದ್ರು. ಮತ್ತು ಹೊಳ್ಳಿ ನಮ್ಗೆ WHEEL CHAIR ಕೊಟ್ಟಿದ್ದು ಬಹಳ ಪುಣ್ಯ ಬರ್ತೈತಿ. ಯಾಕಪ್ಪ ಅಂದ್ರೆ ನಾವು ಹೊರಗಡೆ ಬರ್ತಿದ್ದಿಲ್ಲ ಆಗಿನ ಟೈಮ್ನ್ಯಾಗ. ಹೊರಗಡೆ ಬರೋಬೇಕಾರ ಸಂಧಿ ಒಂದೇ ಮನಿ ಇರ್ತಾವ, ಅದ್ರಾಗ ಹಾದು ಬರ್ಬೇಕಾರ ಗಾಡಿ ಹೋಗಾಗಿಲ್ಲ. ಆ ಟೈಮ್ನ್ಯಾಗ ನಮಗೆ WHEEL CHAIR ಕೊಟ್ಟಿದ್ದು ಬಹಳ ಧನ್ಯವಾದ. ಆ ಯಾಕಂದ್ರ ಹೋಗಾಕನ್ನು, ಹೊರಗೆ ಹೋಗಾಕನ್ನು, ಅಡ್ಕಿ ಅಂಗಡಿಗೆ ಹೋಗಾಕನ್ನು ಎಲ್ಲದಕ್ಕೂ ನಮಗ ಬಹಳ ಉಪಯೋಗ ಆಗೈತ್ರಿ ಅದು ಸರ್. ಅವರು ವತಿಯಿಂದ ಗಾಡಿನೂ ಕಳಿಸಿದ್ರು ಇಲ್ಲಿಗೆ. ಹೊಳ್ಳಿ ನಾವು ನಮ್ಮನ್ನ ಹೋಗಿ ಅಲ್ಲಿ ಕಳಿಸಿ ಎಲ್ಲಾ ವೆಚ್ಚಗಳನ್ನ ನೋಡಿ ಊಟ ಕೊಟ್ಟು ಎಷ್ಟೋ ನಮ್ಗ ಅವ್ರಿಗೆ ಪುಣ್ಯ ಪುಣ್ಯ ಬರ್ಲಿ ಅವ್ರಿಗೆ, ಅಷ್ಟು ನಮಗ ನೋಡ್ಕೊಂಡಾರಿ ಸರ್.
ಅಂದ್ರೆ ನಿಮ್ಮೂರಿಗೆ ಸ್ವತಃ ಬಂದು ಅವ್ರು
ಸ್ವತಃ ಇಲ್ಲಿಗೆ ಬಂದಿದ್ರು ಸರ್, ಗಾಡಿನ ಬಂದಿತ್ತು,
ವಾಪಸ್ ಇಲ್ಲಿಗೆ ಬಂದು ಬಿಟ್ಟು ಹೋದ್ರ?
ಇಲ್ಲಿಗೆ ಬಿಟ್ಟು ಹೋದ್ರಿ ಸರ್.
ಸರಿ, WHEEL CHAIR ಕೊಟ್ಟು ಕರೆಕ್ಟ್, ಇಲ್ಲಿ ಕರ್ಕೊಂಡ್ ಹೋಗಿ ವಾಪಸ್ಸು ನಿಮ್ಮೂರಿಗೆ ಬಂದು ಬಿಟ್ಟು ಹೋದ್ರು ಒಪ್ಕೊಂಡು.
ಹಾ ಹಾ ಹ್ಮ್
ಈ WHEEL CHAIR ಕೊಡ್ಬೇಕಾದ್ರ ನಿಮ್ ಕಡೆಯಿಂದ ಏನಾದ್ರು ಫೀಸ್ ಏನಾದ್ರು ತಗೊಂಡ್ರ
ಏನಿಲ್ರಿ ಸರ್, ಏನು ಒಂದ್ ರೂಪಾಯಿ ಅಲ್ಲ, ಏನು ನಮ್ಗ ಅಷ್ಟು ವೆಚ್ಚಗಳನ್ನ ಖರ್ಚು ಮಾಡಿ ಅಷ್ಟು ನಮ್ಮನ್ನ ಕರ್ಕೊಂಡ್ ಹೋಗಿ ನಮ್ಮನ್ನ ಬಹಳ ನೋಡ್ಕೊಂಡ್ರು. ಒಂದ್ ರೂಪಾಯಿ ಇಲ್ರಿ ಸರ್.
ಸರ್? ಈಗ ನಿಮ್ಗೆ WHEEL CHAIR ಕೊಟ್ಟ ಆದ್ಮೇಲೂ ಒಂದ್ ತಿಂಗಳ ಅಥವಾ ಎರಡ್ ತಿಂಗಳ, ಒಂದೂವರೆ ತಿಂಗಳ, ಹದಿನೈದು ದಿವಸದಲ್ಲಿ ಬಂದು ಅವರು ಸಂಸ್ಥೆ ಕಡೆಯಿಂದ ಯಾರಾದ್ರೂ ಒಬ್ಬರನ್ನ ಸಿಬ್ಬಂದಿ ಅವ್ರು ಕಳಿಸಿ ನಾವು ನಿಮಗೆ WHEEL CHAIR ಕೊಡ್ಸಿದೀವಿ, ಬೆಂಗಳೂರಿಗೆ ಹೋಗಿ ಕರ್ಕೊಂಡು ಕೊಡ್ಸಿದೀವಿ, ಇದರಿಂದ ನಮ್ಗ ಶುಲ್ಕ ವೇತನ ಏನಾರ ಇದ್ರದ್ದು ಫೀಸ್ ಕೊಡ್ಬೇಕಂತ ಏನಾದ್ರು ಒಬ್ರು ಕಳ್ಸಿದ್ರ ನಿಮ್ಮ ಹತ್ರ?
ಹ್ಮ್ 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 ಯಾರು ಬಂದಿಲ್ಲ ಸರ, ನಾವು ಯಾರಿಗೆ ಕೊಟ್ಟಿನೂ ಇಲ್ರಿ ಸರ್. ಅವ್ರು ಅಷ್ಟು ನಮಗ ಅಷ್ಟು ನೋಡ್ಕೊಂಡಾರಲ್ಲ ಸರ, ಅವ್ರಿಗೆ ಅಂತ ಕೋಟಿ ಕೋಟಿ ಪುಣ್ಯ ಬರ್ಲಿ ಅವ್ರಿಗೆ.
ವೀಲ್
ದಾನಿಗಳು ಕೊಟ್ರಲ್ಲ ಸಂಸ್ಥೆ ಎನ್ ಜಿ ಅವರು ಭಾರಿ ಅಂದ್ರೆ ಭಾರಿ ನೋಡ್ಕೊಂಡ್ರು ಸರ್.
WHEEL CHAIR ಕೊಡ್ಸಿದ್ದು ನಿಮ್ಗೆ ಬಹಳ ಯಾವ ರೀತಿಯಾಗಿ ಅನುಕೂಲ ಉಪಯೋಗ ಮಾಡ್ತಾ ಇದ್ರ?
ಹಾ ಎಲ್ಲದಕ್ಕೂ ಎಲ್ಲ ಉಪಯೋಗ ಮಾಡ್ತೀರಿ ಸರ. ನಮಗೂ ಹೊರಗಡೆ ಹೋಗಕ್ಕಂತ ಬಾ ತೊಂದ್ರೆ ಇತ್ತು, ಯಾಕಂದ್ರ ಯಾರು ಕರ್ಕೊಂಡ್ ಹೋಗುದಿಲ್ಲ. ನಮ್ಮ ಜೀವನಕ್ಕೆ ನಮ್ಗ ಒಂದು ಸ್ವಾಧೀನ ಆತಿದ್ದು. ಹೋಗಿ ಬರಾಕನ್ನು ಎದಕ್ಕ ಅನ್ನು ನಮ್ಮ ಅಂಗಡಿ ಇರ್ಲಿ ಯಾವ್ದೇ ಇರ್ಲಿ ವ್ಯಾಪಾರ ಮಾಡಾಕ ನಮ್ಗೆ ಅನುಕೂಲ ಆತ ಸರ್.
WHEEL CHAIR ಕೊಡ್ಸೋದಕ್ಕಿಂತ ಮುಂಚೆ
ಹೊರಗಡೆ ಬರ್ತಿದ್ದಿಲ್ಲ ಸರ್ ನಾವು, ಅಷ್ಟು ನಮಗ ಕಟಿ ಇತ್ತು.
ಹಾ
ನಾವು ಒಬ್ರು ಸಮಾಜದಾಗ ಇರ್ಬೇಕಲ್ಲ, ಸಮಾಜದಾಗ ಬೆಳಿ ಬೆರಿಬೇಕಲ್ಲ ಅನ್ನೋದಕ್ಕೆ ಇದನ್ನ WHEEL CHAIR ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಬಹಳ ಈ ಕೊಟ್ಟಿದ ಮೇಲೆ ನಿಮ್ಗೆ ಬಹಳ ಒಳ್ಳೇದಾಗಿದೆ.
ಬಹಳ ಒಳ್ಳೆ ಸರ್, ಅವ್ರ ಪುಣ್ಯ ಬರ ಸರ್.
ಈ WHEEL CHAIR ಉಪಯೋಗ ಮಾಡ್ತಾ ಇದ್ರಲ್ಲ ಮನೆ?
ಹಾ ಮಾಡ್ತಾ ಇದ್ದೀವಿ ಸರ್. ಇದು ಇಲ್ಲ ನಮಗೆ ಕೆಲಸನೇ ಇಲ್ಲ ಸರ್, ಅಷ್ಟು ನಮಗ ಉಪಯೋಗ ಐತಿ.
ಸರಿ, ತುಂಬಾ ಉಪಯೋಗ ಆಗಿದೆ.
Okay okay.
ಮೂರನೇ ಫಲಾನುಭವಿಗಳಾಗಿರುವಂತ ಆಶಿಫ್ ಹುಲ್ಯಾಳನ್ನ ಮಾತಾಡ್ಸೋಣ ಬನ್ನಿ ನೇರವಾಗಿ. ಆಶಿಫ್ ಹುಲ್ಯಾಳ್, ನಿನ್ನ ನೀ ಏನ್ ಮಾಡ್ತೀಯಪ್ಪ?
ನಾವು ಸಾಲಿಗೆ ಹೋಗ್ತೀನಿ ರೀ.
ಎಷ್ಟನೇ ಕ್ಲಾಸ್ ಅಪ್ಪ?
ಸೆವೆಂತ್ ರೀ.
ಶಾಲೆಗೆ ಹೋಗ್ಬೇಕಾದ್ರ ನೀ ಮುಂಚೆ ಹೆಂಗ್ ಹೋಗ್ತಿದ್ದೆಪ್ಪ?
ಇಬ್ರು ಹೊತ್ಕೊಂಡು ಹೋಕ್ಕಿದ್ರಿ. ಈಗ ಅದು ಕೊಟ್ಟಿನ ಮ್ಯಾಗ ನಮ್ಗೆ ಭಾಳ ಪುಣ್ಯ ಬಂತೈತ್ರಿ, ಹೋಕ್ಕಿವಿ ರೀ ಸರ್.
ಈಗ ಶಾಲೆಗೆ ಹೋಗ್ಬೇಕಾದ್ರೆ ನೀ WHEEL CHAIR ಮೇಲೆ ಹೋಗ್ತಿದ್ದೆ.
ಹ್ಞೂ, ಹೋಕ್ಕಿನಿ ಸರ್.
ಇದಕ್ಕೆ ಕೊಡ್ಸಕ್ಕಿಂತ ಮುಂಚೆ ನಿನಗೆ ಶಾಲೆಗೆ ಹೋಗೋದು ಭಾಳ ತೊಂದರೆ ಆಯ್ತು.
ತಂದೈತ್ರಿ.
ಇದನ್ನ ಈ ಶಾಲೆಗೆ ಹೋಗ್ಬೇಕಾದ್ರೆ ಇದನ್ನ ತಗೊಂಡೇ ಹೋಗ್ತಿದ್ದೆ.
ಹ್ಞೂ ರೀ.
ತಾಯಿಯವ್ರನ್ನ ಮಾತಾಡ್ಸೋಣ ಬನ್ನಿ. ಅವರು WHEEL CHAIR ಕೊಡ್ಸೋಕ್ಕಿಂತ ಅವ್ರ ಮನೆಯಲ್ಲಿ ಯಾವ ರೀತಿಯಾಗಿ ಯಾವ ರೀತಿಯಾಗಿ ತೊಂದರೆ ಇತ್ತು, ಅವ್ನ ಶಾಲೆಗೆ ಕಳಿಸ್ಬೇಕಾದ್ರ, ಹೊರಗಡೆ ಕರ್ಕೊಂಡು ಹೋಗ್ಬೇಕಾರ, ಅವನ ದಿನನಿತ್ಯ ಕೆಲಸ ಕಾರ್ಯಗಳು ಮಾಡ್ಬೇಕಾದ್ರ ಯಾವ ರೀತಿ ತೊಂದರೆ ಇತ್ತು, ಇದು ಕೊಡಿಸಿದ ಮೇಲೆ ಯಾವ ರೀತಿಯಾಗಿ ಅನುಕೂಲ ಆಗಿದೆ, ಅವ್ರ ತಾಯಿಯವ್ರನ್ನ ಮಾತಾಡ್ಸೋಣ.
ನಮಸ್ಕಾರ ರೀ ಸರ. ನಮ್ಮ ಮಗ್ಗ ಇಬ್ರು ಹೊತ್ಕೊಂಡ್ ಹೋಗುದ್ರಿ, ಕರ್ಕೊಂಡ್ ಸಂಡಸ್ಕ ಸಾಲಿಗೆ ಎಲ್ಲಾ ತೊಂದ್ರೆ ಐತ್ರಿ ಸರ. ಈಗ ಎಲ್ಲಾ ಅನುಕೂಲ ಆಗೇತ್ರಿ ಸರ. ಪುಣ್ಯ ಬರ್ಲಿ ಅವ್ರಿಗೆ, ಎಲ್ಲಾ ಅನುಕೂಲ ಮಾಡಿಕೊಟ್ಟಿದ್ದಾರೆ ಸರ. ನಮ್ಮ ಮಗ್ಗ ದಿನ ಈಗ ಸಾಲಿಗೆ ಹೊಕ್ಕನ್ರಿ, ಒಂದಿನ ಬಿಡ್ಲಾರ್ದಾರ ಸರ್.
ಇದು ಕೊಡಿಸಿದ ಮೇಲೆ ನಿಮ್ಗೆ ಅನುಕೂಲ ಆಗಿದೆ.
ಹಾ, ಅನುಕೂಲ ಆತ್ರಿ ಸರ್.
ನಮ್ಮ ಪುಣ್ಯಕೋಟಿ ಎನ್ ಜಿ ಒ ಕೊಡಿಸಿರ್ತಕ್ಕಂಥ ಆಶಿಫ್ ಹುಲ್ಯಾಳ್ ಅವರು, ನೀ ಏನ್ ಕೆಲಸ ಮಾಡ್ತಿದ್ಯಪ್ಪ?
ಸ್ಕೂಲಿಗೆ ಹೋಕ್ಕೇನ್ರಿ.
ನಾವು ಕೊಡಿಸಿರ್ತಕ್ಕಂಥ WHEEL CHAIR ಇಂದ ಆಶಿಫ್ ಹುಲ್ಯಾಳ್ ಅವರು ಶಾಲೆಗೆ ಹೋಗ್ತಾ ಇದ್ದಾನ. ಅದೇ ರೀತಿ ಮತ್ತೋರ್ವ ಫಲಾನುಭವಿ ಆಗಿರುವಂತ ಪವಾಡಪ್ಪ ಯಾಕನವರು ಕೂಡ, ನೀವೇನ್ ಕೆಲಸ ಮಾಡ್ತಾ ಇದ್ರಿ?
ನಾವು ಟೈಲರಿಂಗ್ ಕೆಲಸ ಮಾಡ್ತೀವಿ ಸರ್. ಅಂಗಡಿಗೆ ಹೋಗಕ್ಕೆ ನಮ್ಗೆ ಅನುಕೂಲ ಐತೆ ಸರ್.
ಅದೇ ರೀತಿ ಪವಾಡ ಪವಾಡಪ್ಪ ಯಾಕನವರು ಕೂಡ ಈ WHEEL CHAIR ಮುಖಾಂತರ ತನ್ನ ಉದ್ಯೋಗ ಮಾಡ್ಕೊಳ್ಳಿಕ್ಕೆ ಬಹಳ ಸಹಾಯಕಾರಿಯಾಗಿದೆ ಅಂತ ಸ್ವತಃ ಅವರೇ ಹೇಳಿದ್ದಾರೆ. ತದನಂತರ ಮತ್ತೋರ್ವ ಫಲಾನುಭವಿ ಆದಂತ ಮಲ್ಲಪ್ಪ ಹೂಗಾರ್ ಅವರು, ಅವ್ರನ್ನು ಕೂಡ ಮಾತಾಡ್ಸ. ನೀವೇನ್ ಕೆಲಸ ಮಾಡ್ತಾ ಇದ್ರಿ?
ಅಂಗಡಿ ಕೆಲಸ, ಅಂಗಡಿ ಹೋಗಕ್ಕೆ ಅನುಕೂಲ ಆಗೈತೆ.
ಅಂಗಡಿ ಹೋಗಿ. ಈ ಈ ಮತ್ತೋರ್ವ ಫಲಾನುಭವಿ ಈ ರೀತಿಯ ಸಮಾಜದಲ್ಲಿ ಈ ರೀತಿ ವಿಧ ವಿಧಗಳನ್ನ ವಿಧ ವಿಧವಾಗಿರ್ತಕ್ಕಂಥ ವಿಕಲಚೇತನ ತರ ಅಂತ ವಿಕಲಚೇತನರಿಗೆ ನಮ್ಮ ಪುಣ್ಯಕೋಟಿ ಎನ್ ಜಿ ಒದಿಂದ ನಾವು ಆ, ತಮ್ಮ ಸ್ವ ಉದ್ಯೋಗ ಮಾಡ್ಕೊಳ್ಳಿಕ್ಕೆ ಸಹಕಾರಿಯಾಗಿರಂತ ಸ್ವತಃ ನೇರವಾಗಿ ಅದೇ ಫಲಾನುಭವಿಗಳು ಮಾತಾಡಿದ್ರೆ, ಆ, ಈ ಗ್ರಾಮದಲ್ಲಿರ್ತಕ್ಕಂಥ ಗ್ರಾಮದ ಹಿರಿಯರಾದಂತ ಎಂ ಬಿ ದೇಸಾಯರ್ ಸರ್ ಅವರು ಗ್ರಾಮದ ನಮ್ಮ ಎನ್ ಜಿ ಒ ಪರವಾಗಿ ಅವರ ಅವರು ಒಂದೆರಡು ಮಾತನಾಡ್ತಾರೆ. ನಮಸ್ಕಾರ ಸರ್.
ನಮಸ್ಕಾರ, ನಮಸ್ಕಾರ.
ಈಗ ನಮ್ಮ ಪುಣ್ಯಕೋಟಿ ಎನ್ ಜಿ ಒದಿಂದ ನಿಮ್ಮ ಗ್ರಾಮಕ್ಕೆ ಆ, ನಮ್ಮ ಶೇಖರಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ಈ ರೀತಿಯಾಗಿ ವಿ- ವಿಕಲಚೇತನರಿಗೆ ನಾವು WHEEL CHAIR ಅನ್ನು ಕೊಡಿಸಿದ್ವಿ. ಈ ಗ್ರಾಮದ ಪರವಾಗಿ ನೀವು ಮಾತಾಡಿ ಸರ್.
ನಿಮ್ಮ ಪುಣ್ಯಕೋಟಿ ಸಂಸ್ಥೆಯಿಂದ ನಮ್ಮ ಊರಿಗೆ ಬಹಳ ಅನುಕೂಲ ಆಗೈತಿ. ಇವೆಲ್ಲ ಮಕ್ಕಳಿಗೆ ಅವ್ರಿಗೆಲ್ಲ ಶಾಲೆಗೆ ಹೋಗಕ್ ಅನುಕೂಲ ಐತಿ. ಮತ್ತು ಇವ್ರು ಹೂವಿನ ವ್ಯಾಪಾರ ಮಾಡ್ತಾರೆ, ಇವ್ರಿಗೆ ಕೂಡ ಅನುಕೂಲ ಐತಿ. ಮತ್ತು ಅವ್ರು ಟೇಲರಿಂಗ್ ಇದು ಮಾಡ್ತಾರೆ, ಅವ್ರಿಗೆ ಅನುಕೂಲ ಐತಿ. ಮತ್ತು ಶೇಖರಗೌಡ ಪಾಟೀಲ್ರು ನಮ್ಮ ಊರಿಗೆ ಸಾಕಷ್ಟು ಅನುಕೂಲ ಮಾಡ್ಯಾರ. ಮೊನ್ನೆ ನಮ್ಮ ಸಿದ್ದೇಶ್ವರ ದೇವಸ್ಥಾನಕ್ಕೆ ಆ, ಅನ್ನ ಪ್ರಸಾದಕ್ಕೆ ಅವರ ದೇಣಿಗೆ ಕೊಟ್ಟಾರ. ಇವೆಲ್ಲ ದೊಡ್ಡ ಅನುಕೂಲ ಮಾಡಿಕೊಟ್ರ ನಮಗಂತೂ. ಆಗಾಗ ಏನಾರೋ ಏನೋ ಕುಂದುಕೊರತೆಗಳ ನಮ್ಮ ಊರ್ಲಿಂದ ಕೇಳ್ಕೊಂತ ಹೋದ್ರ ಅವ್ರ ಗೌಡಂತೂ ಶೇಖರಗೌಡ ಪಾಟೀಲ್ರು ನಮ್ಗೆಲ್ಲರಿಗೆ ಅನುಕೂಲ ಮಾಡ್ಯಾರ, ದೇಣಿಗೆ ಕೊಡ್ತಾರ. ಯಾವ ಕಾರ್ಯಕ್ರಮನೂ ಇಲ್ಲಿವರೆಗೆ ನಿಂದಿಸ್ಕೊಟ್ಟಿಲ್ಲ ಅವರು, ಎಲ್ಲ ಅನುಕೂಲ ಮಾಡಿಕೊಡ್ತಾರ ನಮ್ಗೆ.
ಒಟ್ಟು ಹೊಸ ಗ್ರಾಮಕ್ಕೆ ತುಂಬಾ
ಹೊಸ ಭಾಳ ಭಾಳ ಅನುಕೂಲ, ಅವ್ರಲಿಂದ ಭಾಳ ಅನುಕೂಲ ಐತಿ ನಮ್ಗೆ. ಶೇಖರಗೌಡ ಪಾಟೀಲ್ರಿಂದ ಭಾಳ ಅನುಕೂಲ ಆಗೈತೆ. ಆ ಸಂಸ್ಥೆಯಿಂದಲೂ ನಮ್ಗೆ ಭಾಳ ಅನುಕೂಲ ಆಗೈತೆ.
ನಮ್ಮ ಪುಣ್ಯಕೋಟಿ ಕೃಷಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಜಾಲಿಯಾಳ ಶೇಖರಗೌಡ ಪಾಟೀಲ್ ಅವ್ರ ನೇತೃತ್ವದಲ್ಲಿ ಅವರಿಗೆ ನಾವು WHEEL CHAIR ಕೊಡಿಸಿದ ಮೇಲೆ ಎಷ್ಟೆಲ್ಲ ನಮ್ಮ ಕೆಲಸ ಕಾರ್ಯಕ್ಕೆ, ಶಾಲೆಗೆ ಹೋಗಕ್ಕೆ, ಉದ್ಯೋಗ ಮಾಡ್ಕೊಳ್ಳಿಕ್ಕೆ, ಟೈಲರಿಂಗ್ ಮಾಡ್ಕೊಳ್ಳಿಕ್ಕೆ, ನಾವು ಮತ್ತೆ ದಿನನಿತ್ಯದ ಕ- ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಳಿಕ್ಕೆ ಈ WHEEL CHAIR ಬಹಳ ಆ ಮುಖ್ಯವಾಗಿ ನಮಗೆ ಬಹಳ ಅನುಕೂಲ ಆಗಿದೆ ಅಂತಂದು ನೇರವಾಗಿ ಫಲಾನುಭವಿಗಳು ಮಾತಾಡಿದ್ರು. ಅದ ನಂತರ ಗ್ರಾಮದಲ್ಲಿ ಹಿರಿಯ ಹಿರಿಯರಾಗಿರ್ತಕ್ಕಂಥ ಎಂ ಬಿ ದೇಸಾಯರ್ ಸರ್ ಕೂಡ ಈ ನಮ್ಮ ಸಂಸ್ಥೆಯ ಬಗ್ಗೆ ಮತ್ತು ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿರುವಂತ ಮಾನ್ಯ ಶೇಖರಗೌಡ ಪಾಟೀಲ್ ಅವರ ಬಗ್ಗೆ ಈ ಹೊಸೂರು ಗ್ರಾಮಕ್ಕೆ ಅವಿನಾಭಾವ ಸಂಬಂಧ ಬಹಳವಾಗಿದೆ. ಅವ್ರು ಮಾಡ್ತಕ್ಕಂತ ಸೇವೆ ನಿಸ್ವಾರ್ಥ ಸೇವೆಯನ್ನು ಮಾಡ್ತಾ ಇದ್ದಾರೆ. ನಾವು ಎಲ್ಲ ಪ್ರತಿಯೊಂದು ಗ್ರಾಮಕ್ಕೆ ಪಂಚಾಯತಿಯಿಂದ ಹಿಡ್ಕೊಂಡು we are ಡಬ್ಲ್ಯೂಗಳ ಮುಖಾಂತರ ನಾವು ಪ್ರತಿ ಗ್ರಾಮಕ್ಕೂ ಕೂಡ ಇದೇ ರೀತಿಯಾಗಿ ನಾವು ಸೇವೆಯನ್ನು ಮಾಡ್ತೀವಿ. ಎನ್ ಜಿ ಒ ಮುಖಾಂತರ ನಾವು ಉದ್ಯೋಗ ಮಾಡ್ಕೊಳ್ಳಿಕ್ಕೆ ಸಬ್ಸಿಡಿ ಮುಖಾಂತರ ಎಲ್ಲ ಗಳನ್ನು ಕೊಡಿಸ್ತೀವಿ. ಅದನ್ನ ಎಲ್ಲಾ ಫಲಾನುಭವಿಗಳು ಇದನ್ನ ಉಪಯೋಗವನ್ನು ತೆಗೆದುಕೊಳ್ಳಬೇಕಂತ ಈ ಮುಖಾಂತರ ಹೇಳಿ ನಾವಿಲ್ಲಿ ಇದನ್ನ ಈ ಯೋಜನೆ ಸಕ್ಸಸ್ ಆಗಿ ಅಂತೇಳಿ ಇದನ್ನ ಮುಕ್ತಾಯ ಮಾಡ್ತಾ ಇದ್ದೇವೆ.